ನಾವು ಗೆಲ್ತೀವಿ ಅನ್ನೋ ಒಂದು ಬಲವಾದ ವಿಶ್ವಾಸ ನಮ್ಮೆಲ್ಲರಿಗೂ ಇತ್ತು ಒಂದು ಸಂಘಟಿತ ಪ್ರಯತ್ನ ಆಗಿತ್ತು ಎಲ್ಲ ರೀತಿಯ ಜನರಿಗೆ ನಾವು ಹೋಗಿ ತಲುಪಿ ಜಿಲ್ಲಾ ಪಂಚಾಯತ್ ವೈಸು ವೈಸು ಎಲ್ಲ ರೀತಿಯಿಂದ ನಾವು ಅದನ್ನು ಆ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ ಇದಾಗಿನೂ ಕೂಡ ಇವತ್ತು ಮತದಾರರು ನಮಗೆ ಆಶೀರ್ವಾದ ಮಾಡಿಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಹ ನಾವು ಇದನ್ನು ಸೋಲನ್ನು ಒಪ್ಕೊಳ್ಬೇಕಾಗ್ತದೆ ನಮಗೆ ಏನು ಮತ ಚಲಾಯಿಸಿದ್ದಾರೆ ರಾಜು ಅಲ್ಗೂರ್ ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅವರೆಲ್ಲರಿಗೂ ಕೂಡ ನಾನು ಉದಯಪೂರ್ವಕವಾಗಿ ಅಭಿನಂದಿಸ್ತೇನೆ ಅದರ ಜೊತೆಗೆ ಈ ಸೋಲಿನ ಪರಾಮರ್ಶೆಯನ್ನು ನಾವು ಎಲ್ಲಿ ಇದು ಒಂದೇ ನಮ್ಮ ಮತಕ್ಷೇತ್ರ ಅಲ್ಲ ಲೋಕಸಭಾ ಮತಕ್ಷೇತ್ರ ಉಳಿದ ಎಲ್ಲೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಕೂಡ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇವೆಲ್ಲವೂ ಕೂಡ ನಾವು ಚರ್ಚೆಯನ್ನು ಮಾಡ್ತೀವಿ ನಾವು ಧೈರ್ಯದಿಂದ ಮುನ್ನಗ್ತೀವಿ ರಾಜು ಅಲ್ಗುರು ಅವ್ರಿಗೂ ಕೂಡ ಸಂಪೂರ್ಣವಾದಂಥ ಒಂದು ನಾನು ಧೈರ್ಯವನ್ನು ತುಂಬಿದ್ದೇನೆ ಅವರು ಕೂಡ ಧೈರ್ಯವನ್ನು ಕಳ್ಕೊಂಡಿಲ್ಲ ಈಗ ಬರ್ತಾರೆ ಈಗ ಸಾಯಂಕಾಲ ಬರ್ತೀನಿ ಅಂತ ಹೇಳಿದಾರೆ ನಾನೇ ಮನೆಯಲ್ಲಿ ಒಂದು ಗಂಟೆ ರಷ್ಟು ಹೊಟ್ರಿ ಅಂತ ಹೇಳಿದೆ ಹೀಗಾಗಿ ನಾನು ಈ ಎಲ್ಲರಿಗೂ ಅಭಿನಂದಿಸ್ತಾರೆ ಮತ್ತು ಮುಂದೆ ನಾವು ಸಂಘಟಿತವಾಗಿ ನಡೀತೇವೆ ನಾನು ಅದೇ ಹೇಳಿದ್ದೆಲ್ಲ ಕೇಂದ್ರದಲ್ಲಿ ನಾನು ಅದೇ ಹೇಳಿದ್ದೆಲ್ಲ ಯಾವತ್ತೂ ಕೂಡ ಬಿ ಜೆ ಪಿ ತನ್ನ ಸ್ವಂತ ಬಲದಿಂದ ತಾವು ತೆಗೆದು ನೋಡಿ ನಾನು ಹೇಳ್ತಾ ಇದ್ದೆ ಆ ಬಿ ಜೆ ಪಿ ಎರಡುನೂರ ನಲವತ್ತು ದಾಟೋದಿಲ್ಲ ಅಂತೇಳಿ ನಿಮ್ಮ ಎಕ್ಸಿಟ್ ಪೋಲ್ ಬಂದಾಗ ಬೆಂಗಳೂರಿನಲ್ಲಿ ನಾನು ಹತ್ತು ಬಾರಿ ಎಲ್ಲರಿಗೂ ಹೇಳಿದ್ದೇನೆ ಬಿ ಜೆ ಪಿ ಹೋದ ಸಲ ಚುನಾವಣೆಯಲ್ಲಿ ಪುಲ್ವಾಮಾ ಬಾಲಾಕೋಟ್ದಿಂದ ರಾಷ್ಟ್ರೀಯ ಒಂದು ಯುದ್ಧ ಥರ ವಾತಾವರಣ ಇತ್ತು ಹೀಗಾಗಿ ಬಿ ಜೆ ಪಿ ಬೆಂಬಲಿಸಿದ್ರು ಆವಾಗ ಮುನ್ನೂರು ಸೀಟ್ ಪಡ್ಕೊಂಡಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಆ ಅಂದು ಮೋದಿ ಅಲ್ಲೇ ಇರಲಿಲ್ಲ ಹೀಗಾಗಿ ಅವರು ಹಾದಿಸಲಾಗಿಂತ ಇವತ್ತು ಕನಿಷ್ಠ ಪಕ್ಷ ನಾನು ಹೇಳಿದೆ ಇಪ್ಪತ್ತು ಸೀಟನ್ನು ಉತ್ತರ ಪ್ರದೇಶದಲ್ಲಿ ಅದಕ್ಕಿಂತ ಜಾತಿನೇ ಕಳ್ಕೊಂಡಿದ್ದಾರೆ ಮಹಾರಾಷ್ಟ್ರ ರಾಜಸ್ಥಾನು ಏನೇನು ಹೇಳಿದ್ದೀನಿ ನಮ್ಮ ಜಿಲ್ಲೆಯ ಅದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ನಾವು ಕನಿಷ್ಠ ಪಕ್ಷ ಹದಿನಾಲ್ಕು ಸೀಟ್ ಪಡ್ಕೋತೀವಿ ಅಂತ ಹೇಳಿದ್ರು ಮಾಡಿದ್ವಿ ಇಲ್ಲಿ ನಮಗೆ ಒಂದು ಐದು ಸೀಟ್ಗಳ ಒಂದು ಅಂತರ ಆಗಿದೆ ನೋಡಿದ್ರೆ ಎಲ್ಲವೂ ಕೂಡ ಒತ್ತೊಂದು ಸಹ ಸತ್ಯ ಆಗಿದೆ ಇವತ್ತು ಮೋದಿ ಅಲೆ ಎಲ್ಲ ಎಕ್ಸಿಟ್ ಪೋಲ್ಸು ಮುನ್ನೂರು ಸೀಟು ಮುನ್ನೂರ ಇಪ್ಪತ್ತೈದು ಮುನ್ನೂರ ಎಪ್ಪತ್ತು ಸ್ವಂತ ಬಲದಿಂದ ಒತ್ತೊಂದು ಸಹ ಬಿ ಜೆ ಪಿ ಅಧಿಕಾರಕ್ಕೆ ಒತ್ತೊಂದು ಸಹ ಬಂದಿಲ್ಲ ಕಾದ್ ನೋಡೋಣ ಏನೇನು ಆಗ್ತದೆ ಬೆಳವಣಿಗೆಗಳು ಅದರ ಮೇಲೆ ಮುಂದಿನ ಕಾಂಗ್ರೆಸ್ ನಾನು ಅದನ್ನೆಲ್ಲ ಕೂಡ ನಾವು ಹೇಳೋದಲ್ಲ ಆ ಪ್ರಯತ್ನ ಎಲ್ಲವೂ ಕೂಡ ಕೇಂದ್ರ ನಮ್ಮ ಎ ಸಿ ಸಿ ಅಧ್ಯಕ್ಷರಿಗೆ ಬಿಟ್ಟಿರುವಂಥದ್ದು ನೋಡಿದ ಎಲ್ಲ ಏನು ಅಂಗ ಪಕ್ಷಗಳಿದ್ದಾವೆ ಶರದ್ ಪವಾರ್ ಅವರಿದ್ದಾರೆ ಇನ್ನೂ ಅನೇಕ ಹಿರಿಯರಿದ್ದಾರೆ ಮಮತಾ ಇದ್ದಾರೆ ನಿತೀಶ್ ಕುಮಾರ್ ಇದ್ದಾರೆ ಚಂದ್ರಬಾಬು ನಾಯ್ಡು ಇದ್ದಾರೆ ಉದ್ಧವ್ ಠಾಕ್ರೆ ಇದಾರೆ ಈಗ ಅನೇಕರು ಎಲ್ಲರೂ ಕೂಡ ಇದ್ದಾರೆ ಘಟಬಂಧನದ ಇಂಡಿಯಾದ ಎಲ್ಲ ಪಾರ್ಟ್ನರ್ಸ್ ಅವರೆಲ್ಲ ಕೂಡಿ ಆ ಒಂದು ವಿಚಾರಗಳನ್ನ ಅವ್ರು ಮಾಡ್ತಾರೆ ನಾನು ಆ ಬಗ್ಗೆ ಮಾತನಾಡೋ ಸರಿಯಾಗೋದಲ್ಲ ಅವೆಲ್ಲ ಪ್ರಯತ್ನ ಅವ್ರು ಅವ್ರು ಮಾಡ್ತಾರೆ ರಾಜ್ಯದಲ್ಲಿ ನಾವು ಅದೇ ಹೇಳ್ತೀನಲ್ಲ ನಾವು ನಮ್ಮ ಗ್ಯಾರಂಟಿಗಳ ಮೇಲೆ ಭಾಳ ಅವಲಂಬನೆ ಮಾಡಿದ್ದೀವಿ ಅದು ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತು ನಮ್ಮ ಗ್ಯಾರಂಟಿಗಳನ್ನ ಜನ ಒಪ್ಕೊಂಡಿದ್ದಾರೆ ಆದರೆ ಇಲ್ಲಿ ಮುಂಬೈ ಕರ್ನಾಟಕದಲ್ಲಿ ಇವತ್ತು ಬಹುಶಃ ನಮಗೆ ಹಿನ್ನಡೆಯಾಗಿದೆ ಇಲ್ಲಿ ನಮಗೆ ಆ ಗ್ಯಾರಂಟೀಸು ತಕ್ಕ ಮಟ್ಟಿಗೆ ತೊಂದರೂ ಸಹ ಅದರಿಂದ ಪ್ರಯೋಜನ ಆಗಿಲ್ಲ ನಾವು ಅನೇಕ ಕಡೆ ಹೊತ್ತು ಭಾಳಷ್ಟು ಸೀಟ್ಗಳನ್ನ ತೊಂದರೆ ನಾವು ನಾವು ಇರ್ಬೋದು ಇನ್ನಿತರ ಮತಕ್ಷೇತ್ರ ನಾವೆಲ್ಲ ಕೂಡ ಗೆಲ್ತೀವಿ ಅಂತ ಹೇಳಿ ಆದ್ರೆ ಹೈದರಾಬಾದ್ ಕರ್ನಾಟಕದಲ್ಲೂ ಕೂಡ ಆಗಿದೆ ಈಗ ಆದರೆ ಈಗ ಇಲ್ಲಿ ಹೊಡ್ತಾ ಬಿದ್ದಿದೆ ಅದಕ್ಕೆ ಪರಾಮರ್ಶೆ ಮಾಡಬೇಕಾಗ್ತದೆ ಪಕ್ಷದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ ಪಿ ಸಿ ಅಧ್ಯಕ್ಷ ಇದ್ದಾರೆ ಎಲ್ಲರೂ ಕೂಡ ಚರ್ಚೆ ಮಾಡ್ತೀವಿ ಈಗ ಲೋಕಸಭಾ ಚುನಾವಣೆ ಎಲೆಕ್ಷನ್ ಫಲಿತಾಂಶ ಬಂದ ನಂತರ ಚುನಾವಣೆ ಉದ್ದಕ್ಕೂ ಹೇಳ್ತಾ ಇದ್ರು ಇಲ್ಲ ಫಲಿತಾಂಶ ಬಂದ ನಂತರನೇ ಚಿತ್ರಣ ಚೇಂಜ್ ಆಗುತ್ತೆ ಸರ್ಕಾರ ಬೀಳುತ್ತೆ ಈಗ ಅವ್ರದೇ ಅವ್ರದೇ ಅವ್ರಿಗೆ ನೆಲೆ ಇಲ್ಲ ಕೇಂದ್ರದಲ್ಲಿ ಅವ್ರದ್ದೇ ಅವ್ರ ನೆಲೆಯಿಲ್ಲ ಕೇಂದ್ರದಲ್ಲಿ ಇವತ್ತು ಏನು ಏನಾಗ್ತದೆ ಅಂಥೇಳಿ ಹೀಗಾಗಿ ಅದೆಲ್ಲವೂ ಕೂಡ ಸದ್ಯ ಇಲ್ಲ ಮೊದಲು ತಮ್ಮ ಬೆನ್ನಂತ ನೋಡ್ಕೋ ಅಂಥೇಳಿ ಕಾಣದಲ್ಲವರಿಗೆ ಈಗ ಆ ವಿಚಾರ ಈಗ ಮಾತಾಡಿ ಅಂಥೇಳಿ ನೋಡೋಣ ಅಂತ ಸರಿ ಈ ಬಾರಿ ಏನು ಆಯಿತು ನಾನು ತಿಳಿತಾ ಇಲ್ಲ ನಮ್ಮ ನಿಮಗೂ ನಿಮಗೂ ಕೂಡ ಮಾಧ್ಯಮದವ್ರಿಗೂ ಕೂಡ ಗೊತ್ತಿದೆ ನಿಮ್ಮೆಲ್ಲರಿಗೂ ತಾವು ನೋಡಿದ್ರಿ ಸಂಘಟಿತ ಪ್ರಯತ್ನ ಆಯಿತು ಎಲ್ಲ ರೀತಿಯಿಂದ ಭಾಳ ವ್ಯವಸ್ಥಿತವಾಗಿ ನಾವು ಪ್ರಚಾರ ಮಾಡಿದ್ದೀವಿ ಬೇರೆ ಲೋಕಸಭಾ ಮತಕ್ಷೇತ್ರದವರು ನಮ್ಮ ಮುಖ್ಯಮಂತ್ರಿಗಳು ಕೆಪಿ ಸಿ ಅಧ್ಯಕ್ಷರು ನಿನ್ನೆ ಮೊನ್ನೆ ಮಾದೇವಪ್ಪ ಹೇಳ್ತಾರೆ ನಿಮ್ಮಷ್ಟು ಸಿಸ್ಟಮೆಟಿಕ್ ನಮ್ಮಲ್ಲಿ ಕೂಡ ಆಗಿಲ್ಲ ಅಂಥೇಳಿ ಅಷ್ಟು ಒಳ್ಳೆ ರೀತಿಯಿಂದ ನೀವು ಸಿಸ್ಟಮ್ಯಾಟಿಕ್ ಆಗಿ ನೀವು ಪ್ರಚಾರ ಮಾಡಿದಿರಿ ಎಲ್ಲ ಮಾಡಿದಿರಿ ನೋಡೋಣ ಕದನ್ನು ಪರಾಮರ್ಶೆ ಮಾಡೋಣ ಅಂತ ತಿಳ್ಕೊಳ್ಬೇಕಾಗ್ತದೆ ಹ್ಞೂ ಯಾವ ರೀತಿ ಬದಲಾವಣೆ ಅಧ್ಯಕ್ಷ ಹುದ್ದೆ ಅದು ಸ್ವಾಭಾವಿಕವಾಗಿ ಅದು ಅವರು ಲೋಕಸಭೆ ಚುನಾವಣೆವರೆಗೆ ಅಂಥೇಳಿ ನಮ್ಮ ಹಿಂದೆ ವೇಣುಗೋಪಾಲ್ ಅವರು ಅವ್ರನ್ನ ಉಪಮುಖ್ಯಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಾಡೋ ಸಂದರ್ಭದಲ್ಲೇ ಹೇಳಿದ್ದಾರೆ ಅವರು ಕೂಡ ಮೊನ್ನೆ ಹೇಳಿದ್ದಾರೆ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಹೊಸ ಅಧ್ಯಕ್ಷರಾಗ್ತಾರೆ ಅಂತ ಅದನ್ನು ಪಕ್ಷ ಮಾಡ್ತದೆ ನೋಡೋಣ ಅಂತ ಏನೇನಾಗ್ತದೆ ಪಕ್ಷ ನಿರ್ಧಾರ ಮಾಡ್ತದೆ ನಾವೇನು ಹೇಳೋದಿಲ್ಲ ಭಾಳಷ್ಟು ಜನ ಸಮರ್ಥ ಇದ್ದಾರೆ ನಾನು ಆಕಾಂಕ್ಷಿ ಅಲ್ಲ ಒಂದೇದು ನಾನು ಅದರ ಬಗ್ಗೆ ಕೇಳಿಲ್ಲ ಬಂದಂಥ ಅನೇಕ ಸಂದರ್ಭದಲ್ಲಿ ನನಗೆ ಅದು ನನಗೆ ಕೆ ಪಿ ಸಿ ನನ್ನ ಪಕ್ಷ ನನಗೆ ಇವತ್ತು ಕೆ ಪಿ ಸಿ ಅಧ್ಯಕ್ಷರನ್ನು ಕೊಡಲಿಕ್ಕೆ ಬಯಸಿದ್ರು ನಾನು ಅವಾಗ ಆ ಸಂದರ್ಭ ತಕ್ಕಂತೆ ನಾನು ತಂದರ್ಶನ ನಡ್ಕೊಂಡಿದ್ದೀನಿ ಹೀಗಾಗಿ ನನ್ನ ಯಾವುದೇ ಇದು ಇಲ್ಲ ಅಂದ್ರೆ ಪಕ್ಷ ನಿರ್ಧಾರ ಮಾಡ್ತದೆ ಯಾರು ಮಾಡಬೇಕು ಅಂತ ನಾನು ಆ ಪೈಪೋಟಿ ಇರಲಿಲ್ಲ ಆ ಪೈಪೋಟಿ ಆಗಿಲ್ಲ ಯಾಕಂದರೆ ಎಲ್ಲರೂ ಕೂಡ ಈ ಲೋಕಸಭೆ ಚುನಾವಣೆಯಲ್ಲಿ ಅವ್ರು ಸಹ ಭಾಗವಹಿಸಿದರು ಸುಮ್ಮ ಸುಮ್ಮನೆ ಮಾಧ್ಯಮದವ್ರು ನೀವು ಅದನ್ನು ಮೊನ್ನೆ ಅದನ್ನು ಎತ್ತಾ ಇದ್ದಾರೆ ಯಾಕಂದರೆ ಅವರು ಸ್ಟೇಟ್ಮೆಂಟ್ ಮಾಡಿದಾರಂಥ ಡಿ ಕೆ ಶಿವಕುಮಾರ್ ಬಹುತೇಕ ಅವರಲ್ಲೊಂದು ಮಾತುಗಳನ್ನ ಕೆ ಪಿ ಸಭೆಯಲ್ಲಿ ಹೇಳಿದಾರೆ ಅಂತ ನೀವು ಮಾಡ್ತಾ ಇರ್ತೀರಿ ಹೀಗಾಗಿ ಅದು ಬಗ್ಗಿಲದ್ದಿತ್ತು ಆದರೆ ಏನೂ ಇರಲಿಲ್ಲ ಯಾಕಂದರೆ ಎಲ್ಲರಿಗೂ ಕೂಡ ಪ್ರಥಮ ಆದ್ಯತೆ ಇವತ್ತಿನ ಸಹ ಲೋಕಸಭೆ ಚುನಾವಣೆ ಆಗಿತ್ತು ನಾವು ಅದು ಹೀಗಲ್ಲ ಇದರಲ್ಲಿ ಯಾರು ಅಗ್ಗ ಅಧ್ಯಕ್ಷರ ಬೆಂಬಲಿರು ಈಗ ರಾಜ್ಯವರೆಗೂ ನಮ್ಮ ಬೆಂಬಲಿರು ನಾವು ಬೆಂಬಲ ಎಲ್ಲರೂ ಬೆಂಬಲ ಮಾಡಿದ್ದಾರೆ ಯಾರು ಒಬ್ಬರು ಶಾಸಕರು ಇಲ್ಲೇ ಒಂದು ಸಣ್ಣ ಘಟನೆ ಕೂಡ ಆಗಿಲ್ಲ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ ಎಲ್ಲ ಶಾಸಕರು ಮುಖಂಡರು ಕಾರ್ಯಕರ್ತರು ಹೀಗಾಗಿ ಯಾರ ಮೇಲೂ ಕೂಡ ನಾವು ಇದು ಮಾಡುವಂಥದ್ದಾಗಲಿ